ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೊಳಲ್ಕೆರೆ ಯೋಜನಾ ಕಚೇರಿ ವ್ಯಾಪ್ತಿಗೆ ಬರುವಂತಹ ಈ ದಿನ ವಾತ್ಸಲ್ಯ ಮನೆಯ ಗೃಹ ಪ್ರವೇಶವನ್ನ ಹಾಗೂ ಫಲಾನುಭವಿಗಳಿಗೆ ಮನೆ ಹಸ್ತಾಂತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಾನ್ಯ ಪ್ರಾದೇಶಿಕ ನಿರ್ದೇಶಕರಾದ ಗೀತಾ ಮೇಡಂ ಅವರು ಮತ್ತು ಪ್ರಾದೇಶಿಕ ಕಚೇರಿಯ ಜ್ಞಾನ ವಿಕಾಸ ಯೋಜನಾಧಿಕಾರಿಯಾಗಿದ್ದಂತಹ ರತ್ನಾ ಮೇಡಂ ಮತ್ತು ಹೊಳಲ್ಕೆರೆ ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳಾದಂತಹ ಶಾರಿಕ್ ಮೇಡಂ, ಸುಮಿತ್ರಕ್ಕನವರು ಮತ್ತು ಮೋಹನ್ ನಾಗರಾಜ್ ಸರ್ ಮತ್ತು ಅಶೋಕ್ ಸರ್ ಮತ್ತು ಜನಜಾಗೃತಿ ವೇದಿಕೆಯ ಸದಸ್ಯರಾದ ಗಂಗಾಧರಪ್ಪ ಸರ್ ಮತ್ತು ವಕೀಲರಾದಂತಹ ವೇದಮೂರ್ತಿ ಸರ್ ಮತ್ತು ಪುರಸಭೆಯ ಉಪಾಧ್ಯಕ್ಷರಾದಂತಹ ನಾಗರತ್ನ ವೇದಮೂರ್ತಿ ಮೇಡಂ ಮತ್ತು ಅಜ್ಜಣ್ಣ ಶಿವಪುರ್ ಸರ್ ಮತ್ತು ಮಾರುತೇಶ್ ಸರ್ ಮತ್ತು ಊರಿನ ಗಣ್ಯರು ಮತ್ತು ಸಮನ್ವಯ ಅಧಿಕಾರಿಯಾದಂತಹ ಗಂಗೂಬಾಯಿ ಮೇಡಂ, ವಲಯದ ಮೇಲ್ವಿಚಾರಕರು ರೇಖಾ ಮತ್ತು ಸೇವಾ ಪ್ರತಿನಿಧಿಗಳು ಮತ್ತು ಸಂಘದ ಎಲ್ಲಾ ಸದಸ್ಯರು ಉಪಸ್ಥಿತಿಯಲ್ಲಿ ವಾತ್ಸಲ್ಯ ಮನೆಯ ಫಲಾನುಭವಿ ಆದಂತಹ ಹನುಮಂತಮ್ಮ ಅವರಿಗೆ ಪ್ರತಿ ತಿಂಗಳು ಮಾಸಾಶನದ ಜೊತೆಗೆ ವಾತ್ಸಲ್ಯ ಮನೆಯನ್ನು ಹಸ್ತಾಂತರ ಮಾಡಲಾಯಿತು. ವರದಿ ಕೆ ನಾಗರಾಜ್.
ಮೇಡಮ್ ಅವರು ಭಾಳಷ್ಟು ವಿಚಾರಗಳನ್ನು ಹೇಳಿದರು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ಸಮಾಜಕ್ಕೆ ಏನೆಲ್ಲ ಕೊಡುಗೆ ಕೊಡ್ತಾ ಇದೆ, ಕೆರೆ ನಿರ್ಮಾಣ, ಅಂತರ್ಜಲ ಅಭಿವೃದ್ಧಿ, ಮತ್ತು ಮಕ್ಕಳಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವೇತನಗಳು, ವೃದ್ಧರಿಗೆ ವೇತನಗಳು ಸೇರಿ ಹತ್ತು ಹಲವಾರು ಯೋಜನೆಗಳನ್ನು ಕೈಗೊಂಡಿದೆ. ನಿಜಕ್ಕೂ ಅದರ ಜೊತೆಗೆ ಐವತ್ತೆರಡು ಲಕ್ಷ ಸದಸ್ಯರನ್ನು ಹೊಂದಿರುವಂಥ, ನನ್ನ ಅಭಿಪ್ರಾಯವಾಗಿ ದೇಶದ ಅತಿ ದೊಡ್ಡ ಅಥವಾ ವಿಶ್ವದ ಅತಿ ದೊಡ್ಡ ಸಂಸ್ಥೆ ಅಂತ ಹೇಳಿ ನಾವು ಕರಿಬೇಕಾಗುತ್ತೆ. ಐವತ್ತೆರಡು ಲಕ್ಷ ಜನ ಸದಸ್ಯರನ್ನು ಹೊಂದಿರುವಂಥದ್ದು ಅಂದರೆ ಅದು ಕಡಿಮೆ ವಿಚಾರ ಅಲ್ಲ. ಅದ್ರ ಜೊತೆಗೆ ಮತ್ತೆ ಸಾವಿರಾರು ಕೋಟಿ ಅನುದಾನದಲ್ಲಿ ಸಾವಿರಾರು ಕೋಟಿ ಅಷ್ಟು ಹಣವನ್ನು ರೈತರಿಗೆ ಮತ್ತು ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ಕೊಟ್ಟು ಈ ಸಮಾಜದ ಆರ್ಥಿಕ ಶಕ್ತಿಯನ್ನಾಗಿ ಈ ಮಹಿಳೆಯರನ್ನು ರೂಪಿಸಿರುವಂಥ ದೊಡ್ಡ ಕೀರ್ತಿ ನಾವು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ಇಲ್ಲ ಅಂತಂದರೆ ಮಹಿಳೆಯರು ಇನ್ನಷ್ಟು ದುರ್ಬಲರಾಗ್ತಾ ಇದ್ರು. ಇವತ್ತು ಅವರಿಗೆಲ್ಲ ಒಂದು ಆರ್ಥಿಕವಾದಂಥ ಶಕ್ತಿ ಬಂದಿದೆ. ಅವರು ಬ್ಯಾಂಕಿಗೆ ಹೋಗ್ತಾರೆ, ಅವ್ರು ಬೇಕಾದ ಬಂಗಾರ, ಒಡವೆ, ವಸ್ತ್ರ ಎಲ್ಲ ಅವರೇ ತಗೊಂತಾರೆ. ಗಂಡಂದ್ರಿಗೆ ಅಷ್ಟು ಜ ಹೊರೆ ಇಲ್ದಂಗೆ ಮನೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸೋವಂಥದ್ದು, ತೋಟಗಳನ್ನು ಮಾಡೋವಂಥದ್ದು, ಬೋರ್ವೆಲ್ಗಳು ಕೊರೆಸೋದಕ್ಕೆ ಹಣ ಸಂಗ್ರಹ ಮಾಡೋವಂಥದ್ದು, ಅಂದರೆ ಒಂದು ಕುಟುಂಬದ ನಿರ್ವಹಣೆಗೆ ಬೇಕಾದಂಥ ಎಲ್ಲ ಹಣವನ್ನು ಸಹ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಾಲದ ರೂಪದಲ್ಲಿ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೊಂದು ಆರ್ಥಿಕವಾದಂಥ ಚೈತನ್ಯ ಮೂಡಿಸಿದ ಮೂಡಿಸಿದಂಥ ಒಂದು ಕೀರ್ತಿ ಸಿಗುತ್ತೆ. ಅದರ ಜೊತೆಗೆ ಬಹಳ ದುರ್ಬಲರು ಅನ್ನೋಕ್ಕಿಂತ ಐವತ್ತೆರಡು ಲಕ್ಷ ಸದಸ್ಯರ ಒಡನಾಡಿಯಾಗಿರುವಂಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹನುಮಂತಮ್ಮನವರಿಗೆ ಮನೆ ಕಟ್ಟಿಕೊಟ್ಟಿದೆ. ಅಂದ್ರೆ ಆ ಐವತ್ತೆರಡು ಲಕ್ಷ ಜನ ಸಹ ಹನುಮಂತಮ್ಮನ ಜೊತೆಗೆ ಇದ್ದಾರೆ ಅಂತ. ಅವ್ರು ಯಾವತ್ತೂ ದುರ್ಬಲರಲ್ಲ, ಯಾವತ್ತೂ ಏಕಾಂಗಿ ಅಲ್ಲ ಅವರು.
ನಾವು ನೀವು ಅದ್ರ ಜೊತೆಗೆ ಅವರು ಎಲ್ಲರೂ ಇದ್ದಾರೆ, ಅವ್ರ ಆಶೀರ್ವಾದ ಇದೆ ಅಂತ. ಇಂಥ ಇಳಿ ವಯಸ್ಸಿನಲ್ಲೂ ಸಹ ಮನುಷ್ಯನಿಗೆ ಒಂದು ಬಯಕೆ ಇರುತ್ತೆ, ಒಂದು ಮನೆ ಕಟ್ಕೋಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಅಂತ ಒಂದು ಮನೆನ ಇಂಥ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಕಟ್ಟಿಕೊಟ್ಟಿರೋಂಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಒಂದು ಕೆಲಸ ನಿಜಕ್ಕೂ ಶ್ಲಾಘನೀಯ. ಅಶೋಕ್ ಅವರು ಹೇಳ್ದಂಗೆ ಈ ಭಾಗದಲ್ಲೆಲ್ಲ ಸ್ಲಮ್ ಇದೆ, ಇಲ್ಲ ಅಂತಲ್ಲ. ಅದು ಸರ್ಕಾರದ ನೀತಿ ನಿಯಮಗಳು ಕೆಲವರ ಕೆಲವರಲ್ಲಿ ಪೂರೈಸೋಕ್ಕಾಗಲ್ಲ. ಅವ್ರಿಗೂ ಬೇರೆ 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 ಕಾನೂನುಗಳು ಕಾನೂನುಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಾವು ಸುಮಾರು ನಮ್ಮ ವಾರ್ಡಲ್ಲಿ ಒಂದು ನೂರ ಐವತ್ತು ಮನೆ ಕಟ್ಟಿಸಿದ್ವಿ. ಈ ಭಾಗದಲ್ಲಿ ಅಶೋಕ್ ಒಂದು ಐವತ್ತು ಅರವತ್ತು ಮನೆ ಕಟ್ಟಿಸಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಏನಾಗುತ್ತೆ ಅಂದ್ರೆ ಈಗ ಹಣ ಈಗ ಡಿಪಾಸಿಟ್ ಮಾಡಬೇಕು, ಅದಕ್ಕೂ ಶಕ್ತಿ ಇಲ್ಲ ಅಂತವರಿಗೆ ಕಷ್ಟ ಕಟ್ಟಿಸ್ಲಿಕ್ಕೆ. ಏನೋ ಒಬ್ರು ಇಬ್ರು ಆದ್ರೆ ಕೌನ್ಸಿಲರ್ ಆಗಿ ಕಟ್ಸ್ಕೊಡ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಬಹಳ ಜನ ಕಟ್ಸೋದು ಕಷ್ಟ. ಅವ್ರಿಗೆ ಕಟ್ಸ್ಕೊಟ್ರೆ ಇವ್ರಿಗೆ ಬೇಜಾರು, ಇವ್ರಿಗೆ ಕಟ್ಸ್ಕೊಟ್ರೆ ಅವ್ರಿಗೆ ಬೇಜಾರು ಅನ್ನೋ ಅಂತ ಸ್ಥಿತಿ ಇರುತ್ತೆ. ಹಾಗಾಗಿ ಅವರ ಜೊತೆಲೂ ಸಹ ಅದನ್ನೆಲ್ಲ ಬಿಟ್ಟು ಧರ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗಿಂತ ಒಂದು ಮನೆ ಕಟ್ಕೊಟ್ಟಿದ್ದಾರೆ. ನಾವೆಲ್ಲರೂ ಇವತ್ತು ಗೃಹ ಪ್ರವೇಶಕ್ಕೆ ಬಂದಿದ್ವಿ. ನಾವು ಸಹ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘ ಸಂಸ್ಥೆಯ
ಧರ್ಮಾಧಿಕಾರಿಗಳು ಅವರ ನೇತೃತ್ವದಲ್ಲಿ ನಾವು ಹನುಮಂತಮ್ಮನವರಿಗೆ ಏನು ಸರಳವಾಗಿ ಕಟ್ಟಿ ಕೊಟ್ಟಿದ್ದು.
ರೆಡಿ ಮಾಡಿದ್ದು ಒಂದು ಐವತ್ತು ನಿಮಿಷ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಾದೇಶಿಕ ನಿರ್ದೇಶಕರಾದ ಗೀತಾ ಮೇಡಮ್ ಹಾಗೂ ಅಜ್ಜಯ್ಯ ಸರ್ ಹಾಗೂ ಜನಜಾಗೃತಿ ವೇದಿಕೆಯ ಸದಸ್ಯರಾದಂತಹ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದಂತಹ ಮಾರುತೇಶ್ ಸರ್ ಹಾಗೂ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾದಂತಹ ನಾಗರಾಜ್ ಸರ್ ಹಾಗೂ ಮಂಜುನಾಥ್ ಸರ್ ಹಾಗೂ ಅಶೋಕ್ ಸರ್ ಹಾಗೂ ವೇದಮೂರ್ತಿ ಸರ್ ಅವರು ಹಾಗೂ ಮತ್ತೆ ಎಲ್ಲ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತೆ ಆ ನಮ್ಮ ಸುಮಿತ್ರಕ್ಕ ಸುಮಿತ್ರಕ್ಕನವರು ಹಾಗೂ ಜಿಲ್ಲಾ ನಾಗರತ್ನ ಮೇಡಮ್ ಸಿಇಒ
ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷ ಅಲ್ಲ ಅಲ್ಲ, ಪುರಸಭಾ ಉಪಾಧ್ಯಕ್ಷ.
ಉಪಾಧ್ಯಕ್ಷರು ಆಗಮಿಸಿದ್ದಾರೆ ಹಾಗೂ ನಮ್ಮ ಸಂಘದ ಎಲ್ಲಾ ಸದಸ್ಯರು ಆ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು ಈ ಒಂದು ಮನೆಯನ್ನ ನಮ್ಮ ಹನುಮಂತಮ್ಮನವರಿಗೆ ಹಸ್ತಾಂತರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಅರ್ಚಕನ ಕರ್ಕೊಂಡ್ ಬರ್ತೀನಿ. ಹ್ಞೂ, ಮಾಡ್ತೀನಿ. ಕೇಳು, ಅವ್ರು ತರ್ತಾರ ಕೇಳು.
ಅಥವಾ ಹಾಲು ಉತ್ಪಾದಕರ ಕಟ್ಟಡಗಳಿರ್ಬೋದು, ಈ ಸಾರ್ವಜನಿಕವಾಗಿ ಬಳಕೆ ಆಗುವಂಥ ಅನೇಕ ಕಟ್ಟಡ ನಿರ್ಮಾಣಕ್ಕೆ ಅನುದಾನವನ್ನು ಕೊಡುವಂಥದ್ದು, ಊರಿನಲ್ಲಿರ್ತಕ್ಕಂತಹ ರುದ್ರಭೂಮಿಗಳಿದ್ರೆ ಅದರ ಅಭಿವೃದ್ಧಿಯನ್ನು ಮಾಡುವಂತಹ ಕೆಲಸ ಕಾರ್ಯಗಳಿರ್ಬೋದು, ಆ ಇನ್ನಿತರ ಅನೇಕ ಸಂಘ ಸಂಸ್ಥೆಗಳಿಗೆ ಅನುದಾನಗಳನ್ನು ಕೊಡುವುದರ ಮೂಲಕ ಅಲ್ಲಿಯೂ ಒಂದು ರೀತಿಯ ತನ್ನ ಪ್ರಭಾವವನ್ನು ಬೀರಿದೆ. ಜೊತೆಗೆ ಇವತ್ತು ಪರಿಸರ ಜಾಗೃತಿ ಅನ್ನುವಂಥದ್ದು ಬಹಳಷ್ಟು ವರ್ಷಗಳಿಂದ ಕೇಳಿ ಬರುವಂತಹ ಬಹಳ ದೊಡ್ಡ ವಿಚಾರ. ಪರಿಸರ ಜಾಗೃತಿಗಾಗಿ ಅನೇಕ ಸಂಘ ಸಂಸ್ಥೆಗಳು, ಸರ್ಕಾರ ಕೂಡ ಕಾರ್ಯಕ್ರಮಗಳನ್ನು ಹಾಕ್ತಾ ಬಂದಿದೆ. ಅದರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಪರಿಸರ ಇಲ್ಲದೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಮನುಷ್ಯ ಇಲ್ಲದೆ ಪರಿಸರ ಸುಖವಾಗಿ ಇರತ್ತೆ. ಇದನ್ನು ಮನಗಂಡು ನಮ್ಮ ಸಂತೋಷಕ್ಕಾಗಿ ನಾವು ಪರಿಸರವನ್ನು ಉಳಿಸಿಕೊಳ್ಳೇಬೇಕಾಗಿದೆ ಅನ್ನುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ಪೂಜ್ಯರು ತಾಲೂಕಿಗೆ ಎರಡು ಮೂರು ಸಾವಿರ ಐದು ಸಾವಿರದವರೆಗೆ ಗಿಡಗಳನ್ನು ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ಕಾಡನ್ನು.
ನಮಗೆ ಗುಡ್ಲಾಗಿದ್ದವ್ರನ್ನ ಖುಷಿ ಮಾಡಿದ್ದಾರೆ. ಅವರು ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತ.
ಅಷ್ಟೇ.
ಬಹಳ ಚೆನ್ನಾಗಿ ಹೇಳಿದೆ.
ಅದೇ ಬೇಕಿತ್ತು.